Hello, good morning, welcome back to my channel. ಇವತ್ತು ಮಂಡೇ ಟ್ವೆಂಟಿ ಸಿಕ್ಸ್ ಆ್ಯಂಡ್ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಗೈಸ್. ನಿಮ್ಮೆಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಸೊ ನಾನು ರೆಡಿಯಾಗಿದ್ದೀನಿ ಕಲ್ಲಡ್ಕಕ್ಕೆ ಹೋಗಲಿಕ್ಕೆ. ಟೈಮ್ ಆಗಲೇ ಹತ್ತು ಮುಕ್ಕಾಲಾಯಿತು ಗೈಸ್. ಗುಂಡು ಬರ್ತಾಳೆ, ಸೊ ಕಾಲ್ ಮಾಡಿ ಬೇಗ ರೆಡಿ ಆಗು ಅಂತಂದೆ ಆ್ಯಂಡ್ ಬರ್ತೇನೆ ಅಂತ ಹೇಳಿದ್ಲು ಅವಳು. ಸೊ ನಾನಿನ್ನು ಹೇರ್ ಸ್ಟೈಲ್ ಮಾಡ್ಕೋಬೇಕಷ್ಟೇ. ತುಂಬ ದಿವಸ ಆದ ನಂತರ ಗಂಧ ಇಟ್ಟಿದ್ದೇನೆ ಗೈಸ್. ನಮ್ಮದು ಸೂತಕ್ಕಿತ್ತಲ್ವ ಕುಟುಂಬದಲ್ಲಿ, ಅದು ನೆನ್ನೆಗೆ ಫಿನಿಶ್ ಆಯಿತು. ನಿನ್ನೆ ಅಮ್ಮ ಹೋಗಿದ್ದರು ಬೊಜ್ಜಕ್ಕೆ. ಸೊ ಇವತ್ತು ಟೆಂಪಲ್ಗೆಲ್ಲ, ಇನ್ನು ಟೆಂಪಲ್ಗೆಲ್ಲ ಹೋಗ್ಬೋದು ಅಂತೇಳಿ ತುಂಬ ಖುಷಿ ಆಗ್ತದೆ ನನಗೆ. ಆ್ಯಂಡ್ ಈ ಡ್ರೆಸ್ ಹಾಕ್ಕೊಂಡಿದ್ದೇನೆ, ಇದು ಹೊಸ ಕುರ್ತಿ ಗೈಸ್. ತೋರಿಸ್ತೇನೆ ಗುಂಡು ಬಂದಮೇಲೆ ಔಟ್ಫಿಟ್ಟು. ಇದನ್ನ ತೋರಿಸಿದ್ದೇನೆ ನಾನು ವ್ಲಾಗಲ್ಲಿ, I think ತೋರಿಸಿದ್ದೇನೆ ಅನಿಸುತ್ತೆ. ಬಟ್ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ ನಾನು, ಕರೆಕ್ಟ್ ಇದೆ ಫಿಟ್ಟಿಂಗ್. ಕಟ್ಟು ಸ್ವಲ್ಪ ನಂದು ಎಂತ ತುಂಬ ಕೆಳಗಡೆ ಇತ್ತು, ನನಗೆ ತುಂಬ ಕೆಳಗಡೆ ಇದ್ರೆ ಇಷ್ಟ ಆಗಲ್ಲ, ಒಂಥರ ಒಂಥರ ಕಾಣುತ್ತದೆ. ಅದಕ್ಕೆ ಸ್ವಲ್ಪ ಕಟ್ಟಿ ಇಡಿಸಿದೆ. ಆ್ಯಂಡ್ ಪ್ಲಾಜೋ ಸ್ವಲ್ಪ ಉದ್ದ ಇತ್ತು, ಅದನ್ನ ಕಟ್ ಮಾಡಿಸಿದೆ ಗೈಸ್. ಆ್ಯಂಡ್ ಸಿಂಪಲಾಗಿ ರೆಡಿ ಆಗಿದ್ದೇನೆ. ಹೇಗೆ ಕಾಣಿಸ್ತಿದ್ದೇನೆ ಅಂತ ಕಮೆಂಟ್ ಮಾಡಿ. ಜಸ್ಟ್ ಕನ್ಸೀಲರ್ ಹಾಕಿದ್ದೇನೆ ಅಷ್ಟೇ, ಲಿಪ್ಸ್ಟಿಕ್ಕು. ಆ್ಯಂಡ್ ಏನೆಂತ ನಿನ್ನೆ ವ್ಲಾಗ್ನ, ಸೆಮಿನಾರ್ ವ್ಲಾಗ್ನ ಮೇಕಪ್ ಇದು ಬೆಳಿಗ್ಗೆ ಎಡಿಟ್ ಮಾಡಿದೆ ನಾನು. ಬೆಳಿಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿ ಚಹಾ ಎಲ್ಲ ಕುಡಿದು ಬ್ರೇಕ್ಫಾಸ್ಟ್ ಮಾಡಿ ಎಡಿಟ್ ಮಾಡಿದೆ. ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಲಿಕ್ಕಿತ್ತಲ್ಲ, ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ಕೊಟ್ಟು ಎಡಿಟ್ ಮಾಡಿ ಕನ್ವರ್ಟ್ಗಿಟ್ಟು ಚಾರ್ಜಿಗೆ ಇಟ್ಟಿದ್ದೆ. Because charge ಇದ್ದರೆ ಇವತ್ತು ವ್ಲಾಗ್ ಶೂಟ್ ಮಾಡ್ಬೋದಲ್ಲ ಅಲ್ಲಿ ಕಲ್ಲಡ್ಕದಲ್ಲಿ, ಹಾಗಾಗಿ. ಆ್ಯಂಡ್ ಇವತ್ತು ಈವ್ನಿಂಗ್ ಅಪ್ಲೋಡ್ ಮಾಡ್ತೇನೆ ನಾನು. ಯಾ ಈವ್ನಿಂಗ್ ಅಪ್ಲೋಡ್ ಮಾಡ್ತೇನೆ. ಇನ್ನೊಂದು ಬಸ್ಸಲ್ಲಿ ಹೋಗ್ತಾ ತಮ್ಲೈನ್ ಕ್ರಿಯೇಟ್ ಮಾಡಿದರೆ ಆಯಿತು. ಸೊ ಇವಾಗ ಬಿಸಿಲಿದೆ ಗೈಸ್. ಆ್ಯಕ್ಚುಲಿ ಬೇಗ ಹೋಗಬೇಕಿತ್ತು, ಬಟ್ ಆಗಿಲ್ಲ. ಸೊ ಯಾ ಅಷ್ಟೇ. ಹೇಗೆ ಕಾಣಿಸ್ತಿದೆ ಈ ಕುರ್ತಿ ಅಂತ ಹೇಳಿ ಕಮೆಂಟ್ ಮಾಡಿ. ನನಗೆ ಸಖತ್ ಇಷ್ಟ ಈ ಕಲರ್. ಆ್ಯಂಡ್ ಬ್ರಾಸ್ಲೆಟ್ ನಿನ್ನೇನು ಕರೆಕ್ಟಾಗಿ ತೋರ್ಸೋಕ್ಕಾಗಿಲ್ಲ. ಇವತ್ತು ಗುಂಡು ಬಂದಮೇಲೆ ಮತ್ತೆ ಔಟ್ಫಿಟ್ ತೋರಿಸ್ತೇನಲ್ಲ, ಆವಾಗ ತೋರಿಸ್ತೇನೆ. Okay, so keep watching. Okay, ನನಗೆ ಸಮ್ಮರ್ ಇಷ್ಟ ಆಗಲ್ಲ ಇದೇ ರೀಸನಿಗೆ ಗೈಸ್. ಎಲ್ಲಾದರೂ ಹೊರಟ್ರೆ, ಇವನ್ ಉಜ್ರಿಗೆ ಹೊರಟರು ಅಷ್ಟೇ, ನನಗೆ ಅಷ್ಟು ಬೇಗ ಸ್ವೆಟ್ ಆಗುತ್ತೆ ನೋಡಿ. ಇವಾಗಲೂ ಅಷ್ಟೇ, ಇಷ್ಟೇ ಮಾತಾಡಿದ್ದು ಟೂ ಮಿನಿಟ್ಸ್ ಕೂಡ ಇಲ್ಲ, ಅಷ್ಟು ಬೇಗ ಸ್ವೆಟ್ ಆಯಿತು. ಸೊ ಯಾ ಇನ್ನು ಹೊರಡಿ ನಿಂತ್ರೆ ನನಗೆ ಆಗೋದೇ ಇಲ್ಲ, ಇನ್ನು ಜಾಸ್ತಿ ಸ್ವೆಟ್ ಆಗುತ್ತೆ. ಸೊ ಹಾಗಾಗಿ ಬೇಗ ರಿಕ್ಷಾಕ್ಕೆ ಕಾಲ್ ಮಾಡಿ ಹೋಗೋದು ಗೈಸ್. ಹೇರ್ ಸ್ಟೈಲ್ ಆದ ನಂತರ ಆಮೇಲೆ ಸಿಗ್ತೇನೆ. ಬಾಯ್. ಹತ್ತು ಗಂಟೆಗೆ ಬಾ ಅಂತ ಹೇಳಿದ ಗುಂಡು ಅನ್ನು ಹನ್ನೊಂದು ಗಂಟೆಗೆ ಬಂದು ಇಲ್ಲಿ ಬಂದು ಕೂಡ ಹೊರಡ್ತಾ ಇದ್ದಾಳೆ ಗೈಸ್. ಇವಾಗ ಮಳೆ ಬಂತು, ನನ್ನ ಜೊತೆನೂ ಛತ್ರಿ ಇಲ್ಲ, ಅವಳ ಜೊತೆನೂ ಛತ್ರಿ ಇಲ್ಲ. ಆಟೋ ಕಾಲ್ ಮಾಡಿದೆ, ಬರ್ತಾರಂತೆ. ಆ್ಯಂಡ್ ಅದು ನನ್ನ ಬ್ಯಾಗು, ಇದರಲ್ಲಿ ಡ್ರೆಸ್ ಇದೆ, ನಾಲ್ಕು ದಿವಸ ಕೂತ್ಕೊಳ್ಳೋದು ಅಂತೇಳಿ.
ನಾಲ್ಕು ದಿನದಾದ ರಟ್ಟು ದಿನದ
ಅದರಲ್ಲಿ ಬ್ಯಾಗಲ್ಲೆಲ್ಲ ಡ್ರೆಸ್ ಇದೆ ಗೈಸ್, ಫೋರ್ ಡೇಸ್ ಕೂತ್ಕೊಳ್ಳೋದು ಅಂತಿದ್ದೇವೆ. ಸೊ ಗುಂಡು ಸಹ ಓಕೆ ಅಂತ ಹೇಳಿದ್ದೆ.
ಇಲ್ಲ, ನಾನು
ಇಲ್ಲ, ಮಂಗಳವಾರ ಒಂದು ದಿವಸ ಕೂತ್ಕೊಳ್ಳೋದನ್ನು ಅಂದ್ಕೊಂಡಿದ್ದೇವೆ, ನೋಡು ಏನೇನಾಗುತ್ತೆ ಅಂತ. ಓಕೆ, ಏನೇನು ಹತ್ತು ಗಂಟೆಗೆ ಬರ್ಲಿಕ್ಕೆ ಇದ್ದೀರಲ್ಲ, ಹನ್ನೊಂದು ಮುಕ್ಕಾಲಿಗೆ ಬಂದಿದೆಯಲ್ಲ ಎಂತಕ್ಕೆ?
ನಮ್ಮ ನಮ್ಮ ಮನೆ ಗಡಿಯಾರದಲ್ಲಿ ಈಗ ಹತ್ತು ಗಂಟೆ ಆದ.
ಸೊ ನೋಡಿ ಗೈಸ್, ಮಳೆ ಬರ್ತಿದೆ ಇವಾಗ. ಸಿ, ಇವಾಗ ಎಂತ ಮಾಡುದು, ಛತ್ರಿ ಇಲ್ಲಲ್ಲ.
ಓ ಗಾಳಿ ಮಳೆ.
ಗಾಳಿ ಮಳೆ ಗೈಸ್. ಆಂದು ಎಂತ ಹೋಪುನ ನೋಡಿ ಗೈಸ್, ಮಳೆ ನೋಡಿ. ಸಿ, ಗಾಳಿ ಮಳೆ ಬರ್ತದೆ. ಶೇ, ದೊಂಬಿ ಪುನಗನೆ ಪೋತೊಲಿ ಇತ್ತೇನು.
ಯಾ ಯಾ ಯಾಂಗದಂತೆ
ಓ ಗಾಳಿ ಮಳೆ ಗೈಸ್.
ಇಲ್ಲ ಆರೋಗ್ಯ
ಶೆಟ್, ಅಮ್ಮನ ಉಂಡಮ್ಮ ಕೊಡೆ ದದಿ, ಅಮ್ಮನ ಕೊಡೆ ಪತ್ತೊಂದಿ.
ಈಗ ಅಮ್ಮನ ಕೊಡೆ ಕಡ್ಡಿಗೆ ಹೋದ್ರು.
ಚಿನ್ನಮಾರಿನ ತೋರಿಸ್ತೀನಿ ಗೈಸ್. ಅಪ್ಪಚ್ಚು ಇಲ್ಲಿ ಇಲ್ಲಿ ಅಕ್ಕ ಇಲ್ಲ, ಟೂ ಡೇಸ್ ಬೋ ಬೋ ಹೋಗುದು. ಟಾಟಾ ಮಾಡು, ಟಾಟಾ ಟಾಟಾ. ಸೊ ಮಳೆನೂ ಬಂತು ಗೈಸ್, ಮತ್ತೆಂತ ಮಾಡುದು? ಒಂದು ಛತ್ರಿ ಇದೆ ಅಂತ ಅಮ್ಮಂದು, ಅದನ್ನೇ ತಗೊಂಡು ಹೋಗುದು. ಅಮ್ಮನಿಗೇನೋ ಒಂದೊಂದು. ಸೊ ಆಟೋ ಬಂದ್ಮೇಲೆ ಬಸ್ಸಲ್ಲಿ ಕೂತ್ಮೇಲೆ ಆಮೇಲೆ ಸಿಗ್ತೇನೆ. Okay guys, bye.
B C ರೋಡಲ್ಲಿ ಇಳಿದ್ಬಿಟ್ಟು ನಾವು ಸ್ನ್ಯಾಕ್ಸ್ ಆ್ಯಂಡ್ ಸ್ವೀಟ್ಸ್ ಎಲ್ಲ ತೊಗೊಂಡ್ವಿ ಮನೆಗೆ. ಆ್ಯಂಡ್ ಈ ಸೇವಂತಿಗೆ ತೊಗೊಂಡೆ. ಈ ಪರ್ಟಿಕ್ಯುಲರ್ ಸೇವಂತಿಗೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್. ಚಿಕ್ಕ ಚಿಕ್ಕ ಏನು ದಳ ಇತ್ತು.
ಹ್ಞೂ ಗೈಸ್, ಜಸ್ಟ್ ರೀಚ್ಡ್ ಗೈಸ್. ಊಟ ಮಾಡೋದು, ದೇವ್ರಿಗೊಂದು ಹೂ ಹಾಕಿದೆ. ಯಾವಮ್ಮ ಯಾವ ಗೈಸ್ ನೋಡಿ, ಆಲ್ರೆಡಿ ಊಟಕ್ಕೆ ಕೂತಿದ್ದಾರೆ ಎಲ್ಲರೂ. ಅಂಶಿ, ಪ್ರೀತು
ಅವೇ ಅವೇ ಮಾಮಿ ಹಾಯ್ ಮನ್ಪಿಯ
ಅಲ್ಲಿ ಪ್ರೀತು ಊಟಕ್ಕೆ ಕೂತಿದ್ದಾನೆ, ಅವನ್ ಬಟ್ಟೆ ಹಾಕ್ಲಿಲ್ಲ.
ದಿಕ್ಕುತ್ತೆ
ಇವರೆಲ್ಲ ನಾವು ಬರ್ತೇವೆ ಅಂತೇಳಿ ಊಟ ಮಾಡದೆ ಹಾಗೆ ಕೂತಿದ್ದು ಪಾಪ ಇಷ್ಟೊತ್ತು.
ಇಂಚು ಬಲೆ ಸರಿ ಕುಲ್ಲಿಯ ಮಾಮಿ ಅಲ್ಪ ಮೊಬೈಲ್ ಒಂದು ಅನ್ಪುನು
ಆಯ್ ಆಚೆ ಆಚೆ ಅವರೆಲ್ಲ ರೆಡಿ ಆಗಿದ್ದಾರೆ ಗೈಸ್, ಮ ಎಂತ ಮಂದಿರಕ್ಕೆ ಹೋಗ್ಲಿಕ್ಕೆ.
ಇಂಚಿ ಬಲೆ ಅಯ್ಯೋ
ಎಲ್ಲ ಮ್ಯಾಚಿಂಗ್ ಮಾಡಿದ್ದಾರೆ ನೋಡಿ, ವೈಟ್ ಮತ್ತೆ ಕೇಸರಿ ಮುಂಡಾಕಿದ್ದಾರೆ.
ಇದೊಂದು ಚೇಂಜ್ ಆಗಿದೆ.
ಅವರೊಬ್ರು ಮ್ಯಾಚಿಂಗ್ ಮಾಡಲಿಲ್ಲ ಬ ಇವರು ಸಾಗರ್ ಬಾವ.
ಕೊಯ್ ಕೊಯ್ ತೂಲ ಪಾಡುವೆ.
ಇವಳಿಗೆ ಹಸಿವಾಗ್ತದಂತೆ.
ಎಂಚಿನ ವಾಸನೆ
ಹ್ಮ್, ಯಾವಮ್ಮ? ಇವಳು ಆಲ್ರೆಡಿ ಊಟ ಮಾಡ್ತಿದ್ದಾಳೆ ನೋಡಿ. ಅವಳದು ಊಟ ಆಯಿತು ಗೈಸ್ ನೋಡಿ. ಪಾಯಸ ತಿಂತಾ ಇದ್ದಾಳೆ. ಅವಳಿಗೆ ಹೋಳಿಗೆ ಬೇಡ ಅಂತೆ. ಹೋಳಿಗೆ ಮತ್ತು ಪಾಯಸ ಇದೆ ಗೈಸ್, ಶಾವಿಗೆದ್ದು. ಹ್ಞೂ ಹ್ಞೂ ಗೈಸ್, ಊಟ ಎಲ್ಲ ಆಗಿ ಹೊರಟ್ವಿ. ಟೈಮ್ ಎರಡು ಐವತ್ತಾಯಿತು. ಗುಂಡು ಬರ್ತಾ ಇದ್ದಾಳೆ ಮಂದಿರದ ಹತ್ರ. ಅನಿತಕ್ಕ ಮತ್ತೆ ಅಮ್ಮ ಮತ್ತೆ ಬರ್ತಾರಂತೆ, because ಮಗು ಇದೆ ಅಲ್ಲ. ಸೊ ಅಪ್ಪ, ವಂಶಿ, ಆಚಿ ಮತ್ತು ಅಭಿ ಅವರೆಲ್ಲ ಹೋಗಿದ್ದಾರೆ. ಗುಂಡು <laughs> ಸೊ ಸಸ್ತಿ ಅವರಿಲ್ಲ. ಆ್ಯಂಡ್ ಊಟ ಪ್ಯೂರ್ ವೆಜ್ ಊಟ ಮಾಡಿ ಹೊಟ್ಟೆ ಫುಲ್ಲಾಗಿದೆ ಗೈಸ್. ದೊಡ್ಡನ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಇವಾಗ ಮಂದಿರದ ಹತ್ರ ಹೋಗ್ತಾ ಇದ್ದೇವೆ. ಅಲ್ಲಿ ಮ್ಯೂಸಿಕ್ ಹಾಕಿದ್ದಾರೆ, ಅದೇ ಪ್ರಾಬ್ಲಮ್ ನನಗೆ ಕಾಪಿರೈಟ್ ಇಶ್ಯೂ ಬರುತ್ತೆ guys. So let's go guys. Krishna ವೇಷ ಎಲ್ಲ ಮಕ್ಕಳಿಗೆ ಹಾಕಿದಾರಲ್ಲ, ಅದ್ರದ್ದು ಮೆರವಣಿಗೆ ಇದೆ ಗೈಸ್. ಅದಕ್ಕೆ ಮಕ್ಕಳನ್ನೆಲ್ಲ ಫಸ್ಟ್ ಕೂರಿಸ್ತಾ ಇದ್ದಾರೆ. ಸೊ ನೋಡಿ, ರಾಧೆ ಕೃಷ್ಣ ಎಲ್ಲರೂ ಇದ್ದಾರೆ.
ಫ್ರಂಟಲ್ಲಿ ವಂಶಿ ಮತ್ತು ಅಭಿ ಇದ್ದಾರೆ ಗೈಸ್. ಸೊ ಒಂದು ಸುತ್ತು ಮೆರವಣಿಗೆ ಇದೆ. ಮುಂದೆ ಸೌಂಡ್ ಬಾಕ್ಸ್ ಇದೆ, ಮತ್ತು ಅದರ ಹಿಂದೆ ಕೃಷ್ಣ ಅಂದಿರಿದ್ದಾರೆ. ಆ್ಯಂಡ್ ಅದರ ಹಿಂದೆ ದೇವರದು ವಿಗ್ರಹ ಇದೆ ಗೈಸ್. ನೋಡಿ, ಈ ಸೌಂಡ್ಗೆ ಕೇಳಿಸ್ತಿದೆ ಗೊತ್ತಿಲ್ಲ ವಾಯ್ಸ್.
ಮೆರವಣಿಗೆ ಹೋಗೋ ದಾರಿ ಮಧ್ಯೆ ಈ ಥರ ಮಡಿಕೆ ಎಲ್ಲ ಕಟ್ಟಿರ್ತಾರೆ ಗೈಸ್. ಸ್ನ್ಯಾಕ್ಸ್, ಮಡಿಕೆ ಏನೆಲ್ಲ ತಿಂಡಿ ಎಲ್ಲ ಇರುತ್ತೆ. ಎರಡು ಮೂರು ಕಡೆ ಇದೆ ಈ ಥರ.
ಮಳೆ ಬಂತು ಗೈಸ್, ನಾವು ಛತ್ರಿ ತಗೊಂಡು ಹೋಗ್ಲಿಲ್ಲ. ಸಿ ಒದ್ದಾಗಿಕೊಂಡೆ ಮತ್ತೆ ಮನೆಗೆ ಬಂದ್ವಿ. ಅಲ್ಲೊಂದು ಕಡೆಯಲ್ಲಿ ಒಳ್ಳೇದಿತ್ತು ಗೈಸ್, ಶರ್ಟ್ ಅದು ಮಿಸ್ ಆಯಿತು.
ಒಂದೊಂದು ಕಡೆ
ಆ್ಯಂಡ್ ಇನ್ನೊಂದು ಕಡೆಯಲ್ಲಿ ಹೊಡಿಲಿಕ್ಕೆಲ್ಲ ಇದೆ ಅಂತ ಮಡಿಕೆ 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 ಮತ್ತೆ ಅದೆಲ್ಲ ಕಟ್ಟಿರ್ತಾರಲ್ಲ ಈ ದೂರೆಯಾ.
ಮಡಿಕೆ ಏ ತೀದಾದ ಮಲ್ಪನ ಮೂಲು ಹಗಲು ಪೋಯಿರು
ಮತ್ತೆ ಹೊರಟ್ವಿ. ಕೂದಲೆಲ್ಲ ನೋಡಿ ಒದ್ದಾಯಿತು. ಸೊ
ಪ್ರೀತಿಯಿಂದ ಕೂಡಿ ಕುಡ್ದು ಹೋಗ್ತೀನಿ.
ಅವ್ರು ಹೋದರು ಗೈಸ್. ಅದೊಂದು ರೋಡಲ್ಲಿ ಹುಡುಗರೆಲ್ಲ ಸೇರಿ ಅದೆಂತ ಪಿರಮಿಡ್ ಥರ ಮಾಡಿ ಮೇಲೆ ಕಟ್ಟಿರ್ತಾರಲ್ಲ ಮಡಿಕೆ ಮತ್ತು ಸ್ನ್ಯಾಕ್ಸ್ ಎಲ್ಲ, ಅದನ್ನೆಲ್ಲ ತೆಗಿತಾರೆ. ಸೊ ಅವರು ಆಲ್ರೆಡಿ ಆ ರೋಡಲ್ಲಿ ಹೋಗಾಯಿತು. ಆ್ಯಂಡ್ ಇವತ್ತು ಇದೊಂದು ರೋಡಲ್ಲಿದೆ ಗೈಸ್. ನಾವು ಸೊ ಇಲ್ಲಿಗೆ ಹೋಗುವ ಅಂತೇಳಿ ಇಲ್ಲೇ ಕೂತ್ಕೋತೇವೆ ಅಂಗಡಿ ಹತ್ರ. ಇನ್ನು ಅಲ್ಲಿಗೆ ಹೋದರೆ ಸಿಗಲಿಕ್ಕಿಲ್ಲ ಅದು. ಟವರಲ್ಲಿ ಸ್ವಲ್ಪ ಕೂದಲೆಲ್ಲ ಒದ್ದೈತಲ್ಲ, ಒರೆಸ್ಕೊಂಡು ಛತ್ರಿ ಹಿಡ್ಕೊಂಡು ಹೊರಟ್ವಿ ಗಾಯ್ಸ್. ನಿಶು ಬಾಬಾ ಅಳ್ತಾ ಇದ್ದಾನೆ, ಹಾಗಾಗಿ ಅವರಲ್ಲೇ ಇದ್ದಾರೆ. ಸುಮ್ಮನೆ ಮಳೆ ಬಂತು ಗೈಸ್. ಗೈಸ್ ಅವಳಿಗೆ ಅದನ್ನ ನೋಡ್ಬೇಕಂತೆ, ಸೊ ಅದಕ್ಕೆ ಅವ್ರು ಮುಂದೆ ಹೋಗಿದ್ದಾರೆ ಗೈಸ್ ಇದನ್ನ ಇಟ್ಕೊಂಡು ದೇವ್ರದ್ದು ಮಂಟಪ. ಬಸ್ಟಿಲ್ಲ ಅವಳಿಗೆ ನೋಡಬೇಕು ಅಂತೇಳಿ ಮತ್ತೆ ಇದೇ ರೋಡಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ದೂರ ಹೋಗಿದ್ದಾರೆ ಗೊತ್ತಿಲ್ಲ, ಬಟ್ ಹೋಗ್ತಾ ಇದ್ದೇವೆ. ಶಿಟ್, ಕೂದಲು ಒದ್ದಾಗಿ ಶೇಪ್ ಔಟ್ ಆಯಿತು. ಹೋಗ್ತಾ ಇದ್ದಾಳೆ ನೋಡಿ ಅವಳಿಗೋಸ್ಕರ. ನಂಗೆ ದಾರಿ ಇಲ್ಲಿದ್ದು ಗೊತ್ತಿಲ್ಲ ಕರೆಕ್ಟಾಗಿ. ಇಲ್ಲೆಲ್ಲ ಹೂ ಚೆಲ್ಕೊಂಡು ಹೋಗಿದ್ದಾರೆ ನೋಡಿ, ಅದೇ ಇದರಲ್ಲಿ ಡೈರೆಕ್ಷನಲ್ಲಿ ಹೋದ್ರೆ ಇತ್ತು.
ಸುಸ್ತಾಗ್ತದೆ ನನಗೆ. ಎಸ್, ಇಲ್ಲೇ ಇದ್ದಾರೆ.
ಗೈಸ್, ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗಿರೋದ್ರಿಂದ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದೇನೆ, because copyright issue ಬರುತ್ತೆ ಆ ಮ್ಯೂಸಿಕ್ ಪ್ಲೇ ಆದರೆ. ಸೊ ಹಾಗಾಗಿ ಇಲ್ಲಿನೂ ಅಷ್ಟೇ ಗೈಸ್, ರೋಡ್ ಮಿಡ್ಲಲ್ಲಿ ಈ ಥರ ಮಡಿಕೆ, ಸ್ನ್ಯಾಕ್ಸು, ಜ್ಯೂಸ್ ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನ ಹುಡುಗರು ಸೇರಿ ಈ ಥರ ಪಿರಮಿಡ್ ಥರ ಮಾಡಿ ಅದನ್ನ ಹೊಡಿತಾರೆ ಅಷ್ಟೇ. ಆಮೇಲೆ ಇಲ್ಲಿ ಇಲ್ಲಿ ಫುಲ್ ಜಾಲಿ ಆಗುತ್ತೆ. ಆ ಕಲರ್ ನೀರೆಲ್ಲ ಹಾಕಿ ಅಥವಾ ಶೈನಿಂಗ್ ಎಲ್ಲ ಹಾಕಿ ಎರಡು ಚಾರ್ತಾರೆ ಮಕ್ಕಳು, ದೊಡ್ಡವರೆಲ್ಲ. ಸೊ ಇಲ್ಲಿ ಬಂದಿರೋರಿಗೆಲ್ಲ ಸ್ವೀಟ್ಸ್ ಎಲ್ಲ ಕೊಟ್ಟಿದ್ದರು. ಅವ್ರದ್ದೆಲ್ಲ ಇದೆಲ್ಲ ಕ್ಲಿಯರ್ ಆದ ನಂತರ ಇಲ್ಲೇನು ದೇವರ ಮಂಟಪ ಇಟ್ಕೊಂಡಿದ್ದಾರಲ್ಲ ಇವರೆಲ್ಲ, ಸೊ ಇಲ್ಲಿಂದ ಮತ್ತೆ ಮುಂದುವರಿಯುವುದು ಗೈಸ್. ಇದಾದ ನಂತರ ನೆಕ್ಸ್ಟ್ ರೋಡಲ್ಲೂ ಇದೇ ಥರ ಸೇಮ್ ಇರುತ್ತೆ. ಆ್ಯಂಡ್ ಈ ಗ್ಯಾಪಲ್ಲಿ ನಮಗೊಂದು ಜ್ಯೂಸ್ ಬಾಟ್ಲಿ ಸಿಕ್ತು, ಅದು ಸಾಗರ ನನಗೆ ಸಿಕ್ಕಿರೋದು, ನಾನು ಇಸ್ಕೊಂಡೆ. ಸೊ ನೋಡ್ಬೋದು ಎಲ್ಲರ ಬಟ್ಟೆಯಲ್ಲಿ ಕಲರ್ ಆಗಿದೆ ಗೈಸ್, ನಮ್ಮ ಬಟ್ಟೆಗೂ ತಾಕ್ತು, ಬಟ್ it's okay, ಏನೂ ಮಾಡೋಕ್ಕಾಗಲ್ಲ ಒಂದ್ಸರಿ ಅಲ್ವಾ.
ಗುಂಡು ಬಟ್ಟೆಯಲ್ಲಿ ಕಲೆ ಆಯ್ತು ನೋಡಿ, ಇಲ್ಲಿ ಇವನ್ ಬಟ್ಟೆಯಲ್ಲಿ ಸಹ ಆಯ್ತು.
ನಮ್ಮನ್ನ ಬಿಂದು ಚಾಕ್ಲೇಟ್ ಉಂಡತ್ತವ.
ಅವ್ರು ಜಸ್ಟ್ ಇಲ್ಲಿ ಸ್ವಲ್ಪ ಮುಂದೆ ಹೋದ್ರು ಗೈಸ್, ನಾವಿಲ್ಲಿ ಕೂತ್ಕೊಂಡ್ವಿ because ಅಲ್ಲೊಂದು ಸೈಡಲ್ಲಿ ಸಾರಿ ಕಡೆಯಲ್ಲಿ ಇದಾಕಿದ್ದಾರೆ ಅಂತ ಏನನ್ ಪುನೈಕ್ ಮಡಿಕೆ ಅದೆಲ್ಲ ಕಟ್ಟಿದ್ದಾರೆ ಗೈಸ್.
ಮಡಿಕೆ ನೋಡಿ ಗಾಯ್ಸ್, ನನ್ನ ಬುರ್ಚಿ ಬುರ್ಚಿ ಏನಕ್ಕ ಏನಕ್ಕ ಏನಕ್ಕ
ಆಗ ಸಿಕ್ಕಿತ್ತಲ್ಲ ಅದ್ರಲ್ಲಿ ಅದ್ರದ್ದು ಜ್ಯೂಸ್ ಕುಡಿಸ್ತಿದ್ದೇವೆ. ಅಲ್ಲಿ ತುಗ ನಮ್ಮದು ಡ್ರೆಸ್ಸಲ್ಲೆಲ್ಲ ಕಲರ್ ಆಯಿತು ಗೈಸ್. ನಂದು ಇದು ಮೆರೂನ್ ಆಗಿ ಗೊತ್ತಾಗಲ್ಲ ಅಷ್ಟು. ಆ್ಯಂಡ್ ಟವಲೆಲ್ಲ ಆಗಿದೆ. ಅವ್ರು ಕೊಟ್ಟ ಜ್ಯೂಸ್ ಕುಡಿತಾ ಇದ್ದೇನೆ ನಾನು. ಕೊಟ್ಟದಲ್ಲ, ಅವ್ರು ಬಿಸಾಡಿದ್ದೇನೆ, ಹೆಕ್ಕಿಕೊಂಡದ್ದು. ಸಾಗರ್ ಭಾವನಿಗೆ, ಸಾಗರನಿಗೆ ಸಿಕ್ಕಿತ್ತಿದ್ದು, ನಾನು ಕುಡಿತಾ ಇದ್ದೇನೆ ಗೈಸ್.
ಶ್ಯೆ, ಹಿಂದೂ ಅಲ್ಲ ಏನೇ
ಹ್ಞೂ green apple, sorry green apple guys.
ನಂಗೆ ಬೇಡ ಎಡ್ಡೆ
ಮುಚ್ಚಲ್ ಪಡವನ್ನ ಕೊರ್ರತ್ತು.
ಬೇಡ.
ಫುಲ್ ಒದ್ದೆಯಾಗಿ ಮುಖ ಆದದ್ದು ನೋಡಿ ಗೈಸ್, ಶೇಪೇ ಹೋಗಿದೆ ಹ್ಯಾರಿದೆಲ್ಲ. ಬತ್ತನ್ ಪತಂದಿ.
ತಿಳಿ ಎನ್ನ ಬಂಗು ಎಂಕು
ಅದಾದ ನಂತರ ಈವ್ನಿಂಗ್ ಮೊನ್ನೆ ಗೇಮ್ಸ್ ಎಲ್ಲ ಆಯ್ತಲ್ಲ ಗೈಸ್, ಅದ್ರದ್ದು ಪ್ರೈಸ್ ಕೊಡ್ತಾರೆ. ಆ್ಯಂಡ್ ಮಕ್ಕಳದ್ದು ಡ್ಯಾನ್ಸ್ ಇದೆ. ಮತ್ತು ಬಂದಾಗ ಎಷ್ಟು ಸ್ವಲ್ಪ ಭಾಷಣ ಇರುತ್ತೆ. ಸೊ ಅದಾದ ನಂತರ ಫಂಕ್ಷನ್ ಮುಗೀತದೆ. ಇಲ್ಲಿ ಕಲ್ಲು ಮೇಲೆ ಕೂತ್ಕೊಂಡಿದ್ದೆ ನಾನು ನೋಡಿ, ಅದು ಬೀಳ್ತದೆ ಗೈಸ್, ಅಲ್ಲಾಡ್ತುಂಟಾಗದಿಂದ.
ಬಿದ್ರಲ್ಲಿ ತೋಡಲ್ಲಿ ಇರ್ತೀರಿ
ಬಿದ್ದರೆ ತೋಡಲ್ಲಿ ಅವಳು ಎಕ್ಕಿಕೊಂಡು ಬರ್ತಾಳೆ ಇಲ್ಲ. ಅವಳದು ಡ್ರೆಸ್ಸಲ್ಲಿ ಕಲೆ ಆಗಿದೆ ಗೈಸ್, ನೋಡಿ ಗೈಸ್.
ಏನ.
ಬಟ್ಟೆಲಿ ಅವರು ಅಲ್ಲಿ ಇದು ಕಲರ್ ಮಾಡಿ ಚೆಲ್ತಾರಲ್ಲ, ಇವಳು ಹಿಂದಿಂದ ಬಂದದ್ದು, ಇವಳಿಗೂ ಬಿತ್ತು ನನಗೂ ಬಿತ್ತು. ಬಟ್ ನಂದು ಬಟ್ಟೆಯಲ್ಲಿ ಅಷ್ಟು ಗೊತ್ತಾಗಲ್ಲ, ಹಾರಿಗೆಲ್ಲ ಬಿದ್ದಿದೆ, ನೋಡಬೇಕು.
ನಾನು ನಾನು ಮುಂದೆ ಸೇಫ್ ಆಗಿದ್ದೆ, ಇವ್ರಿಗೋಸ್ಕರ ನಿಂತದ್ದು.
ನನಗೋಸ್ಕರ ನಿಂತು ಕಲರ್ ಹಾಕಿಸ್ಕೊಂಡ್ಲು. ಸೊ ಇವಾಗ ಇಲ್ಲಿನೂ ಹೊಡಿತಾರೆ ಮಡಿಕೆಲ್ಲ. ಸೊ ತೋರಿಸ್ತೇನೆ ನಿಮಗೆ. ಓಕೆ, ಜಾಸ್ತಿ ಕರೆಕ್ಟ್ ಪ್ಲೇ ಮಾಡೋಕ್ಕಾಗಲ್ಲ ಗೈಸ್, because ಅವ್ರು ಮೈಕ್ ಹಾಕಿದಾರಲ್ಲ, ಅದು ಸಾಂಗ್ ಪ್ಲೇ ಆಗ್ತದೆ, ಕಾಪಿರೈಟ್ ಇಶ್ಯೂ ಬರುತ್ತೆ, ನಿಮ್ಗೆ ಗೊತ್ತಿದೆ ಅಲ್ಲ. ಸೊ ನೋಡ ಹೇಗೆ ಎಡಿಟ್ ಮಾಡಿದೆ ಅಂತ ಗೊತ್ತಿಲ್ಲ, ಮಾಡ್ತಾ ಇದ್ದೇನೆ ವ್ಲಾಗ್ನ.
ಗೈಸ್ ನಂಗೆ ತಡ್ಕೊಳಕ್ಕಾಗ್ತಿಲ್ಲ ಗೈಸ್, ಆಗದಿಂದ ಒಂದೇ ಅಕ್ಕ ಬೈತಾಳೆ ಅಕ್ಕ ಸಾಯಿಸ್ತಾಳೆ ಅಂತೇಳಿ. ಕಲೆ ಆಗಿದ್ದಕ್ಕೆ ಏನ್ ಮಾಡ್ಲಿಕ್ಕೆ ಆಗ್ತದೆ, ಬೇಗ ಬೇಕು ಅಂತ ಮಾಡಿದ ಗೈಸ್. ಅವ್ರು ಬಂದ್ರು, ಆ ಕಡೆ ಹೋಗಿದ್ರಲ್ಲ, ಸೊ ಅವ್ರು ಬರ್ತಾ ಇದ್ದಾರೆ. ಅವ್ರು ಬಂದಾಗ ಅವ್ರ ಜೊತೆ ಜಾಯಿನ್ ಆಗಿ ಅಲ್ಲೊಂದಿದೆ ಅಲ್ವಾ ಮಡಿ ಕೊಡಲಿಕ್ಕೆ, ಅದನ್ನ ಹೊಡೆಯುವುದಷ್ಟೇ, ನಾನಲ್ಲ ಅವರು. ಆಮೇಲೆ ಆಮೇಲೆ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ನಾಳೆ ನಾಳೆ ಕಲ್ಲಡ್ಕದಿದಂತೆ ಗೈಸ್. ಒಂದ್ ಸೆಕೆಂಡ್ ಮಳೆ ಬಂದು ಎಲ್ಲ ಹಾಳು ಮಾಡಿತ್ತು ಹೇರ್ ಸ್ಟೈಲ್. ಸೊ ಬರ್ತಾ ಇದ್ದಾರೆ ಗೈಸ್, ವೆಯ್ಟ್ ಬರ್ತಾ ಇದ್ದಾರೆ ಗೈಸ್ ಒಬ್ಬೊಬ್ರೆ. ಮಕ್ಕಳು ನೋಡಿ ಫುಲ್ ಒದ್ದಾಗಿದೆ. ಮಚ್ಚನು ಜಗ್ಗು ನಕನ ಕಲ್ಲು ಬೋಂಡವ. ಇಲ್ಲಿ ನೋಡಿ ಇವನು ಎಂತ ದೇವರ ಮಂಟಪ ಇದು ಮಾಡುದಿಲ್ಲ, ಸುಮ್ಮನೆ ಬರುದು.
ಇವರು ಎಂತ ಕೆಲಸ ಮಾಡುದಿಲ್ಲ.
ಇವನಿಗೆ ಗೈಸ್ ಮೊನ್ನೆ ಡೆಂಗ್ಯೂ ಜ್ವರ ಬಂದದ್ದು, ಇವನ ನೋಡ್ಲಿಕ್ಕೆ ಹೋಗಿ ಹಾಸ್ಪಿಟಲ್ ಇಂದ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಹೋಗಿದ್ದ.
ಬೇ ದಾಲ ಇಡೀ ಊರಿಗೆ ಪಳಚಿ ಮಾರೆ ಡೆಂಗಿ ಜರ ಡೆಂಗಿ ಮರ್ಲೆ.
ಡೆಂಗ್ಯೂ ಪೇಷಂಟ್, ಡೆಂಗ್ಯೂ ಜ್ವರ ಬಂದಂತ ಹೀಗೆ ಆಗ್ತಾರೆ ನೋಡಿ ಗೈಸ್. ಅಲ್ಲಿ ಕಾಣಿಸ್ತಿದಲ್ಲ ಅದ್ನ ಇವಾಗ ಹೊಡಿತಾರೆ ಗೈಸ್ ಮಡಿಕೆಲ್ಲ. ನಮ್ದು ಈ ಸರಿದ ಅಧ್ಯಕ್ಷರು ಇವರೇ ಗೈಸ್ ನೋಡಿ, ಅಲ್ಲಿ ಅವರೇ ಜಗ್ಗುದಾದ. ಗುಂಡು ನೋಡಿ ಗೈಸ್, ಗುಂಡು ಗುಂಡು ಗೋವಿಂದ ಗೈಸ್. ಇವಳು ಗೋವಿಂದ ಗೋವಿಂದ ಹೇಳ್ತಾನೆ ಇಲ್ಲ.
ಆಯರ್ ಎಸ್ ನಾಟಕ ಬಂದ್ಪುಣ ಇವೆಲ್ಲ ಎಸ್ ನಾಟಕ ಎಸ್ ನಾಟಕ.
ಲೈವ್ ಅತ್ತಿ ಗೋವಿಂದ. ಒಮ್ಮೆ ನೀನ್ ಗೋವಿಂದ ಹೇಳಂತೆ, ಅವ್ರಿಗೆ ಹೇಳ್ತಾರೆ, ಅವಾಗ ನೀ ಹೇಳ್ಬೇಕು ಆಯ್ತಾ. ಅಲ್ಲಿ ನೋಡಿ ನಿಶು ಮತ್ತೆ ನಮ್ದು ವನಿತಕ್ಕ, ಅವನು ಚೊರೆ ಪಟ್ಟು ಬಿಡುದಿಲ್ಲ, ಹಾಗೆ ಅವರಲ್ಲಿ ನಿಂತ್ಕೊಂಡಿದ್ದಾರೆ ಪಾಪ. ಅಮೋಲೇರ ಹಾ ಗೈಸ್, ಅಲ್ಲಿ ಕೃಷ್ಣ ನಿದ್ದೆ ಮಾಡ್ತಿದ್ದಾನೆ ನೋಡಿ. ಮುಖ ನೋಡಿ ಗೈಸ್, ಕೃಷ್ಣಂದು ಸಾಕಾಗಿ ಹೋಗಿದೆ.
ಮೆರವಣಿಗೆ ಎಲ್ಲ ಆದ ನಂತರ ಎಗೇನ್ ಮಂದಿರಕ್ಕೇ ಬರ್ತೇವೆ ಗೈಸ್. ಬಂದು ಅದನ್ನ ಇಳಿಸ್ತಾರೆ. ಆ್ಯಂಡ್ ಇಲ್ಲಿ ಮಂದಿರದ ಫ್ರಂಟಲ್ಲಿ ಇದೇ ಥರ ಎಂತ ಮಡಿಕೆಯಲ್ಲಿ ಕಟ್ಟಿರ್ತಾರಲ್ಲ, ಸೊ ಅದನ್ನು ಒಡೆದು ಅಥವಾ ಸ್ನ್ಯಾಕ್ಸ್ ಎಲ್ಲ ತೆಗೆದು ತೆಗಿತಾರೆ. ಹೋದ ಸರಿ ತುಂಬ ಸ್ಕ್ವೇರ್ ಶೇಪಲ್ಲಿ ಮಾಡಿದರು, ಈ ಸರಿ ಒಂದೇ ಲೈನಲ್ಲಿ ಮಾಡಿದ್ದಾರೆ. ಸೊ ಅದನ್ನ ತೆಗಿತಾ ಇದ್ದಾರೆ ಇವಾಗ. ಅದಾದ ನಂತರ ಮಕ್ಕಳಿಗೆ ಇಲ್ಲ ಸಭಾ ಕಾರ್ಯಕ್ರಮ ಇರುತ್ತೆ ಗೈಸ್. ಅದಾದ ನಂತರ ಮಕ್ಕಳಿಗೆ ಪ್ರೈಸ್ ಎಲ್ಲ ಕೊಡ್ತಾರಲ್ಲ, ಅದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅದಾದ ನಂತರ ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಇರುತ್ತೆ ಗೈಸ್. ಸೊ ಯಾ ನೋಡ್ತಾ ಹೋಗಿ ನೀವು, ಓಕೆ.
ನೋಡಿ, ಉಜಿರೆಯಿಂದ ಗೆಸ್ಟ್ ಬಂದಿದ್ದಾರೆ. <laughs> ಇರೇ ಬರ್ತೀನಿ ಹ್ಯಾಂಗ್ ಕೊನತ್ತದ ಅಕ್ಲೆ ಎರಡು ಜನಕ್ಕೂ ಇಂಡಿಯಾಗಲ ಪ್ರೀತುಗ್ಲ ಆಯ್ಗ ಜೋರಾಗಿ ಬೊರ್ಚು ಬಂಡೇರು. ಅಲ್ಲಿ ನೋಡಿ, ಅಮ್ಮ ಐಸ್ ಕ್ರೀಮ್ ತಿಂತಿದ್ದಾನೆ. ಆಯ್ ಮಂಪುಲಂಜಿ. ಹ್ಮ್.
ಶರಣು.
ಇಲ್ಲಡೆ ಬತ್ತಿಂಚಿ ಬಿನ್ನೆರದ ಕಾಡು ಮೆತ್ತಿಂಚಿ ಕೆಸರು ಮೋನೆಡು ಮೆತ್ತಿಂಚಿ ಬೆಗರನು ಒರಸರ ನೀರನ್ನು ಕೊಡ್ದು
ಪೂರಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಶ್ರೀಧರನ ನವೀನ್ ಸುಧಕಾರ್ ಇವರು ಸಾಲು ಒದಿಸಿ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ನಮ್ಮೂರ್ದ ಮಾನದಿಗದ ಸಾಲಿನ ಪದಿಪುನದ ಒಟ್ಟಿಗೆ ರಕ್ಷಿತ್ ಶೆಟ್ಟಿ ಸುಧಕಾರ್ ಬೇರೆ ಎದುಕೊಂಡು ಬಂದದ್ದು ಭಿನ್ನಾಯ್ತು ಮಂತೊಂದಿಲ್ಲ. ಇವರು ಹೂಗುಚ್ಛವನ್ನ ನೀಡಿ ಸಾಲು ಓದಿಸುವುದರ ಮುಖಾಂತರ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಇತ್ತಂಡಿಗೆ ಬಾರಿ ಮಲ್ಲ ಕಾಡು ಅಲ್ಪಂಜಿ ಬಾರಿ ಚರ್ಚಾ ಒಂದಿತ್ತಂಡು. ಚರ್ಚೆದಾದೆಟ್ಟಿಂದು ಪಂಡ ಅಕ್ಲ ಅಕ್ಲ ಸಾಮರ್ಥ್ಯದ ಬಗ್ಗೆ.
ಒಂಜಿ ಕೂಟ ನಮ್ಮ ಮಾತೆರ್ ಸೇರ್ದ ನಂಗೆ ಮಾತೆರೆಗ್ಲ ಒಂಜಿ ಪವಿತ್ರವಾಯಿನ ಪುಣ್ಯ ದಿನ ಇನಿ.
ಗೈಸ್, ಮಳೆ ಬರ್ತಿದೆ. ಪ್ರೈಸ್ ಕೊಡ್ತಿದ್ದಾರೆ ಮಕ್ಕಳದ್ದು, ಬಟ್ ಮಳೆ ಬರ್ತಿದೆ ನೋಡಿ. ಎಲ್ಲರೂ ಛತ್ರಿ ಇಟ್ಕೊಂಡಿದ್ದಾರೆ, ಕೆಲವರೆಲ್ಲ ಎದ್ದು ಹೋದ್ರು.
ಬಾಲಕಿಯರ ವಿಭಾಗ ಕೃತಿ.
ಒಂದು
ಕೊಡಪನಕ್ಕೆ ಚೆಂಡು ಬಾಲಕಿಯರ ವಿಭಾಗ ಕೃತಿ.
ಗೈಸ್, ಇಲ್ಲಿ ಮೊನ್ನೆ ಹದಿನೆಂಟಕ್ಕೆ ಆದಿತ್ಯವಾರ ಮಕ್ಕಳಿಗೆ ಗೇಮ್ಸ್ ಎಲ್ಲ ಇಟ್ಟಿದ್ದರು, ಮೊಸರು ಕುಡಿಕೆ ಇದಲ್ವಾ, ಅದರ ಪ್ರಯುಕ್ತ. ಸೊ ಅದರದ್ದು ವಿನ್ನಿಂಗ್ ಪ್ರೈಸ್ ಕೊಡ್ತಾ ಇದ್ದಾರೆ ಇಲ್ಲಿ ಮಕ್ಕಳಿಗೆಲ್ಲ. ತುಂಬ ಜನಕ್ಕೆ ತುಂಬ ಪ್ರೈಸ್ ಸಿಕ್ತು ಗೈಸ್. ತುಂಬ ಎಂತ ಗೇಮ್ಸ್ ಎಲ್ಲ ಇತ್ತು. ಸೊ ನಾನು ಬಂದಿರಲಿಲ್ಲ ಆ ದಿವಸ, ವ್ಲಾಗ್ ಮಾಡೋಕ್ಕಾಗಿಲ್ಲ.
ದ್ವಿತೀಯ ನಯನ ಮುಲಾರು. ಋತ್ವಿಕ್, ಶೌರ್ಯ, ದೀಕ್ಷಾ, ದಿಶಾನಿ, ಶಾಶ್ವತ್, ಕಶ್ವಿತ್.
ಪ್ರೈಸ್ ಎಲ್ಲ ಕೊಟ್ಟಾದ ನಂತರ ಮಕ್ಕಳದ್ದು ಡ್ಯಾನ್ಸ್ ಇತ್ತು ಗೈಸ್. ತುಂಬ ಒಳ್ಳೊಳ್ಳೆ ಡ್ಯಾನ್ಸ್ ಇತ್ತು ಈ ಸರಿ. ಮಕ್ಕಳ ಡ್ಯಾನ್ಸ್ ತುಂಬ ಚೆನ್ನಾಗಾಗಿತ್ತು. ಸೊ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ, ಸೊ ನೋಡ್ತಾ ಹೋಗಿ. Okay, enjoy.
ಜಯ ಜನಾರ್ದನ ಕೃಷ್ಣ ಎಂಬ ಹಾಡಿಗೆ ಕೃಷ್ಣನನ್ನು ಭಜಿಸಲಿದ್ದಾರೆ ಮನ್ವಿತಾ ಲಾಸ್ಯ.
ಮತ್ತೆ ಮಳೆ ಬಂತು. ಮಕ್ಳದ್ದು ಡ್ಯಾನ್ಸ್ ಆಗ್ತಿದೆ ಗೈಸ್, ಮಳೆ ಬರ್ತಿದೆ, ಮಳೆ ಬರ್ತಿದೆ ಗೈಸ್. ಪಾಪ ಮಕ್ಳದ್ದು ಡ್ಯಾನ್ಸ್ ಆಗ್ತಿದೆ. ನನಗೆ ಒಂದು ಎರಡು ರೋಸ್ ಸಿಕ್ತು ನೋಡಿ, ನಂದು ಕಸಿನ್ಸ್ ಕೊಟ್ಟಿದ್ದು. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇಟ್ಕೋ. ಮಕ್ಳದ್ದು ಡ್ಯಾನ್ಸ್ ಆಗ್ತಿದೆ ಗೈಸ್ ನೋಡಿ ಫ್ರಂಟ್ ಅಲ್ಲಿ ಎಲ್ಲ. ಕೃಷ್ಣ ಕೃಷ್ಣ.
ಸೊ ಬಂದ್ವಿ ಗೈಸ್ ಮನೆಗೆ. ಪ್ರೋಗ್ರಾಮ್ ಮುಗೀತು, ಏಳುವರೆ ಆಯಿತು. ಜೋರು ಮಳೆ ಬರ್ತಿದೆ ನೋಡಿ, ಗಾಳಿ ಮಳೆ. ಫುಲ್ ಬಟ್ಟೆ ಎಲ್ಲ ಒದ್ದೆ. ಹಾಗೆ ಹೊರಗಡೆ ಕೂತ್ಕೊಂಡಿದ್ದೇನೆ. ನಂದು ರೂಮ್ ಸ್ವಲ್ಪ ಗುಡಿಸಿ ಒರೆಸಿ ಗುಂಡನ್ನ ಸ್ನಾನಕ್ಕೆ ಕಳಿಸ್ಬೇಕು. ಆ್ಯಂಡ್ ಆಮೇಲೆ ನಾನು ಫ್ರೆಶ್ ಅಪ್ ಆಗಬೇಕು. ಸೊ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Okay, bye.
Fresh up ಆದ ನಂತರ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ತುಂಬ ಟಯರ್ಡ್ ಆಗಿತ್ತು ಗೈಸ್. ಆ್ಯಂಡ್ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye.